ವಿದ್ಯುತ್ ಶಾಕ್‌ನಿಂದ ತಾಯಿ ಮತ್ತು ಮರಿಯಾನೆ ಕಾಫಿ ತೋಟದಲ್ಲಿ ಸಾವು, ಹೃದಯ ವಿದ್ರಾವಕ ಘಟನೆ. ವಿದ್ಯುತ್ ಶಾಕ್‌ನಿಂದ ಎರಡು ಕಾಡಾನೆಗಳು ಸಾವನ್ನಪ್ಪಿರುವ ಘಟನೆ ತಾಲೂಕಿನ ಗುಡ್ಡೆಬೆಟ್ಟ ಗ್ರಾಮದ ಎಬಿಸಿ ಎಸ್ಟೇಟ್‌ನಲ್ಲಿ ನಡೆದಿದೆ. ಕಳೆದ ಕೆಲವು ದಿನಗಳಿಂದ ಮಲೆನಾಡು ಭಾಗದಲ್ಲಿ ಬಿಡುವು ಬಿಟ್ಟಿದ್ದ ಮಳೆ ತಾಲೂಕಿನಲ್ಲಿ ಪುನರ್ ಆರಂಭವಾಗಿದ್ದು, ಗಾಳಿ ಮಳೆಯಿಂದಾಗಿ ತಾಲೂಕಿನ ಉದಯವಾರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಸಗುಲಿ ಸಮೀಪದ ಗುಡ್ಡೆಬೆಟ್ಟ ಗ್ರಾಮದ ಎಬಿಸಿ ಎಸ್ಟೇಟ್‌ನಲ್ಲಿ ಮಳೆಯಿಂದಾಗಿ ವಿದ್ಯುತ್ ತಂತಿಗಳು ತುಂಡಾಗಿ ರಸ್ತೆಯಲ್ಲಿ ಬಿದ್ದಿದ್ದು, ಆಹಾರ ಅರಸಿ ಕಾಫಿ ತೋಟದೊಳಗೆ ಸಂಚರಿಸುತ್ತಿದ್ದ ಮರಿಯಾನೆ ಹಾಗೂ ತಾಯಿ ಯಾನೆ ಇದನ್ನು ತುಳಿದು ಸ್ಥಳದಲ್ಲೇ ಮೃತಪಟ್ಟಿರುತ್ತದೆ. ಘಟನೆ ಶನಿವಾರ ರಾತ್ರಿ ನಡೆದಿರುವ ಸಾಧ್ಯತೆ ಇದ್ದು, ಆದರೆ ಭಾನುವಾರ ಮುಂಜಾನೆ ಬೆಳಕಿಗೆ ಬಂದಿರುತ್ತದೆ. ತಾಯಿ ಆನೆಗೆ 15ರಿಂದ 18 ವರ್ಷ ವಯಸ್ಸು, ಮರಿಯಾನೆಗೆ 4ರಿಂದ 5 ವರ್ಷ ವಯಸ್ಸಾಗಿರಬಹುದೆಂದು ಅರಣ್ಯ ಇಲಾಖೆ ತಜ್ಞರು ತಿಳಿಸಿದ್ದಾರೆ. ಮರಿಯಾನೆ ತಾಯಿ ಆನೆಯ ಜೊತೆಗೆ ಮೃತಪಟ್ಟಿದ್ದು ನೋಡುಗರ ಕಣ್ಣಲ್ಲಿ ಕಣ್ಣೀರು ತರಿಸುತ್ತಿತ್ತು. ಸ್ಥಳಕ್ಕೆ ಅರಣ್ಯ ಇಲಾಖೆ ವೈದ್ಯರು ಮತ್ತಿತರ ಅಧಿಕಾರಿಗಳು, ಸಿಬ್ಬಂದಿಗಳು ಭೇಟಿ ನೀಡಿ ಕಾಡಾನೆಯ ಮರಣೋತ್ತರ ಪರೀಕ್ಷೆ ಮಾಡಿ ನಂತರ ಸಂಜೆ ವೇಳೆ ಕಾಡಾನೆಗಳನ್ನು ಅಂತ್ಯಕ್ರಿಯೆ ಮಾಡಲಾಯಿತು. ಸ್ಥಳಕ್ಕೆ ಡಿಎಫ್ಒ ಸೌರಭ್ ಕುಮಾರ್, ಹಾಸನ ಎಸಿಎ ಮೋಹನ್, ವಲಯ ಅರಣ್ಯಾಧಿಕಾರಿ ಹೇಮಂತ್ ಕುಮಾರ್ ಮುಂತಾದವರು ಆಗಮಿಸಿ ಪರಿಶೀಲನೆ ನಡೆಸಿದರು.